ಹಲೋ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ಕ್ಲಾಸಲ್ಲಿ ವಾಸ್ತವ ಸಂಖ್ಯೆಗಳಲ್ಲಿನೇ ಇನ್ನೂ ಒಂದು ಟಾಪಿಕ್ ಇದೆ, ಅಭಾಗಲಬ್ಧ ಸಂಖ್ಯೆಗಳ ಪುನರಾವಲೋಕನ. ಇದರ ಮೇಲೆ ನಮಗೆ ಎರಡು ಅಂಕದ ಪ್ರಶ್ನೆ ಕೇಳೋ ಸಾಧ್ಯತೆ ಇದೆ. ಆ ಪ್ರಶ್ನೆಯನ್ನು ನಾವು ಉತ್ತರ ಪರಿಹಾರ ಕಂಡುಹಿಡಲಿಕ್ಕೆ ಮುಂಚಿತವಾಗಿ ಇದರ ಒಳಗಡೆ ಅದನ್ನು ಬಿಡಿಸುವಂಥ ಸಂದರ್ಭದಲ್ಲಿ ಏನೇನು ಡೌಟ್ಸು ಅಥವಾ ಏನೇನು ಪ್ರೊಸೀಜರ್ ಇರ್ತವಂತಕ್ಕಂಥ ಸ್ವಲ್ಪವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತಿದ್ದಾರೆ. ಅಭಾಗಲಬ್ಧ ಸಂಖ್ಯೆ ಅನ್ನೋದಕ್ಕಿಂತ ಫಸ್ಟು ಭಾಗಲಬ್ಧ ಸಂಖ್ಯೆ ಅಂತ ತಿಳ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಅಂತ ಅಂದರೆ ಭಾಗಲಬ್ಧ ಸಂಖ್ಯೆ ಅಂದರೆ ಏನು ಹೇಳ್ತದೆ ಭಾಗಲಬ್ಧ ಸಂಖ್ಯೆ ಡೆಫಿನೇಷನ್? ಯಾವುದೇ ಒಂದು ಸಂಖ್ಯೆ ಆಗಿರ್ಬೋದು, ಆ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿದ್ದರೆ ಅಂತಹ ಸಂಖ್ಯೆಯನ್ನು ನಾವು ಭಾಗಲಬ್ಧ ಸಂಖ್ಯೆ ಎಂದು ಕರಿತೇವೆ. ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯ ವ್ಯಕ್ತಪಡಿಸಲು ಸಾಧ್ಯವಿರಬೇಕು. ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿರುವಂತಹ ಅಂತಹ ಸಂಖ್ಯೆಯನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೇವೆ. ಅದೇ ರೀತಿಯಲ್ಲಿ ಅಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಏನು? ಅಭಾಗಲಬ್ಧ ಸಂಖ್ಯೆ ಇಲ್ಲಿ ಕೂಡ ಅಷ್ಟೇ, ಯಾವುದೇ ಒಂದು ಸಂಖ್ಯೆ ತೆಗೆದುಕೊಂಡಾಗ ಆ ಸಂಖ್ಯೆಯು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲದಿದ್ದರೆ ಅಂತಹ ಸಂಖ್ಯೆಯನ್ನು ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೇವೆ. ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲದಿದ್ದರೆ ಸಾಧ್ಯವಿಲ್ಲದಿದ್ದರೆ ಅದನ್ನು ಏನಂತ ಕರಿತೇವೆ ನಾವು? ಅಭಾಗಲಬ್ಧ ಸಂಖ್ಯೆ. ಈಗ ನಾವು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗೆ ನಾವು ಡೆಫಿನೇಷನ್ ಏನೋ ಕೊಟ್ಟಿದ್ದೀವಿ. ಈಗ ಉದಾಹರಣೆಗಳು ಕೊಡಬೇಕಲ್ಲ. ಉದಾಹರಣೆ ನೋಡಿ, ಭಾಗಲಬ್ಧ ಸಂಖ್ಯೆಗೆ ಭಾಗಲಬ್ಧ ಸಂಖ್ಯೆಗೆ ಉದಾಹರಣೆ. Suppose five, three, one by two, next three by five etcetera. ಇವೆಲ್ಲವುಗಳು ಏನಾಗಿರ್ತವೆ ನಮಗೆ? ಭಾಗಲಬ್ಧ ಸಂಖ್ಯೆಗಳಾಗಿರ್ತವೆ. ಅಥವಾ ನಮಗೆ ಇನ್ನೂ ಕೂಡ ನೆಗೆಟಿವ್ ನಂಬರ್ಸ್ ಕೂಡ ಬರಿಬೋದು. Minus two, minus three, minus six by four etcetera. ಇವುಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಇಲ್ಲಿ ನೋಡಿ, ಭಾಗಲಬ್ಧ ಸಂಖ್ಯೆ ಅಂತಂದ್ರೆಗಿನ ಇಲ್ಲಿ ಪಿ ಬೈ ಕ್ಯೂ ರೂಪದಲ್ಲಿರಬೇಕು ಅಂತ ಹೇಳಿದೆ. ಇಲ್ಲಿ ಫೈವ್ ಅಂಶ ಡಿವೈಡೆಡ್ ಬೈ ಛೇದ ಏನು ಇಲ್ಲ ಅಂತಂದರೆ ಏನಿದೆ ಅಂತ ಅರ್ಥ? ಒಂದಿದೆ ಅಂತ ಅರ್ಥ. ಅಂದರೆ ಫೈವ್ ಇದೆ ಅಂದರೆ ಇದ್ರ ಕೆಳಗಡೆ ಒಂದಿದೆ ಅಂತ ಅರ್ಥ. ತ್ರೀ ಇದೆ ಅಂದರೆ ಇದ್ರ ಕೆಳಗಡೆ ಒನ್ ಇದೆ. ಸೊ ಪಿ ಬೈ ಕ್ಯೂ ರೂಪದಲ್ಲಿ ನಾವು ವ್ಯಕ್ತಪಡಿಸಿದ್ದೀವಿ. ಇಲ್ಲಿ ಆಲ್ರೆಡಿ ಇದೆ P one Q two, P three Q five. ಇಲ್ಲಿ ಮೈನಸ್ ಟು ಬೈ ಒನ್ ಅಂದರೆ minus two by one, minus three ಅಂದರೆ minus three by one. So P minus two Q one. ಅದೇ ರೀತಿಯಲ್ಲಿ ನಾವು ಸಂಖ್ಯೆಗಳನ್ನು ಬರ್ಕೊಳ್ತಾ ಹೋಗ್ತೀವಿ. ಇಲ್ಲಿ ಒಂದು ಕಂಡೀಷನ್ ಕೂಡ ಇದೆ. ಏನು ಕಂಡೀಷನ್ನು? ಪಿ ಮತ್ತು ಕ್ಯೂಗಳು ಜಡ್ ಗಣಕ್ಕೆ ಒಳಪಟ್ಟಿದೆ ಮತ್ತು Q not is equal to zero. ಅಂದರೆ ಪಿ ಮತ್ತು ಕ್ಯೂಗಳು ಏನಾಗಿದ್ದಾವಲ್ಲ, ಜಡ್ ಗಣಕ್ಕೆ ಒಳಪಟ್ಟಿರಬೇಕು. ಜಡ್ ಗಣ ಅಂತಂದರೆ ಏನು ಅದು ಅರ್ಥ ಅಂದರೆ, ಜಡ್ ಗಣ ಅಂದರೆ ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಬರ್ತವೆ, ಸೊನ್ನೆ ಬರ್ತದೆ ಮತ್ತು ಋಣಾತ್ಮಕ ಸಂಖ್ಯೆಗಳು ಬರ್ತದೆ. ಸೊ ಋಣಾತ್ಮಕ ಸಂಖ್ಯೆಗಳು ಎಡಗಡೆ ಆಗ್ತದೆ, ಧನಾತ್ಮಕ ಸಂಖ್ಯೆಗಳು ಬಲಗಡೆ ಆಗುತ್ತೆ, ಮಧ್ಯೆ ಸೊನ್ನೆ ಇರ್ತದೆ. ಈ ಎಲ್ಲ ಒಂದು ಸಂಖ್ಯೆಗಳನ್ನು ಒಳಗೊಂಡಾಗ ಋಣ ಸೊನ್ನೆ ಮತ್ತು ಧನ ಸಂಖ್ಯೆಗಳನ್ನು ಒಳಗೊಂಡಾಗ ನಮಗೆ ಜಡ್ ಗಣ ರೂಪುಗೊಳ್ತದೆ. ಆದ್ದರಿಂದ ಪಿ ಮತ್ತು ಕ್ಯೂ ಬಿಲಾಂಗ್ಸ್ ಟು ಜೆಡ್ ಅಂತ ಹೇಳ್ತೀನಿ. Q not is equal to zero. Q ಅಂದರೆ ಛೇದ, ಅಂದರೆ ಛೇದದಲ್ಲಿ ಏನಿದೆ? ಒನ್ ಇದೆ, ಒನ್ ಇದೆ, ಟೂ ಫೈವ್ ಒನ್ ಒನ್ ಅಂದರೆ ಏನೂ ಇಲ್ಲ ಅಂತಂದರೆ ನಾವು ಒಂದು ಅಂತ ಹೇಳಿದ್ದೀನಿ. ಆದರೆ ಕ್ಯೂ ಮಾತ್ರ ಜೀರೋವನ್ನು ಒಳಗೊಂಡಿರಬಾರ್ದು. ಅಂದರೆ ಇಲ್ಲಿ ಒನ್ ಬದಲಾಗಿ ನಮಗೆ ಜೀರೋ ಇರಬಾರ್ದು. ಒಂದು ವೇಳೆ ಜೀರೋ ಇತ್ತಂದ್ರೆ ಈಗಿನ ಫೈವ್ ಬೈ ಝೀರೋ ಏನಾಗ್ತದೆ? ಇನ್ಫಿನಿಟಿ ಆಗುತ್ತೆ. ಫೈವ್ ಬೈ ಝೀರೋ ಅಂತಂದರೆ ಇನ್ಫಿನಿಟಿ, ಅನಂತ ಪದಗಳವರೆಗಿನ ಮೊತ್ತ ಅಥವಾ ಅನಂತ ಪದಗಳವರೆಗಿನ ಒಂದು ಬೆಲೆ ಸಿಗುತ್ತೆ. ಆದ್ದರಿಂದ ಜೀರೋ ಅಂತಕ್ಕಂಥದ್ದು ಒಂದಿರಬಾರ್ದು. ಇದು ಕಂಡೀಷನ್. ಪಿ ಮತ್ತು ಕ್ಯೂ ಜಡ್ ಗಣಕ್ಕೆ ಒಳಪಟ್ಟಿರಬೇಕು. ಅದೇ ರೀತಿಯಲ್ಲಿ ಅಭಾಗಲಬ್ಧ ಸಂಖ್ಯೆಗಳು.
ಅಭಾಗಲಬ್ಧ ಸಂಖ್ಯೆಗಳಂದರೆ root two, root three, root fifteen ಮತ್ತು zero point one zero one one zero one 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 zero etcetera. ಈ ರೀತಿಯಾಗಿರ್ತಕ್ಕಂಥ ಸಂಖ್ಯೆಗಳಿಗೆ ನಾವು ಏನಂತ ಕರಿತೇವೆ? ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೇವೆ. ಇಲ್ಲಿ ನೋಡು, ಇಲ್ಲಿ ಕೂಡ ಏನಿಲ್ಲ ಅಂದರೆ ಒಂದು ಅಂತ ಅರ್ಥ. ಆದರೆ ನಿಮ್ಮ ಹಾಗೆ ಹಾಕ್ತೀನಿ, root three by one, root fifteen by one, root two by one ಹೀಗೆ ಹಾಕ್ತೀನಿ. ಇದು ಕೂಡ ಪಿ ಬೈ ಕ್ಯೂ ರೂಪದಲ್ಲೇ ಬರುತ್ತೆ ಅಂದ್ಕೊಳ್ಳಿ. ಆದರೆ ನಮಗೆ ಕ್ಯೂ ಬೆಲೆ ಸಿಗಬಹುದು, ಆದರೆ ಪಿ ಬೆಲೆ ನಮಗೆ ಇರ್ರ್ಯಾಷನಲ್ ನಂಬರ್ ಆಗಿದೆ, ಅಂದರೆ ಅಭಾಗಲಬ್ಧ ಸಂಖ್ಯೆ ಆಗಿದೆ. ರೂಟ್ ಇರೋದ್ರಿಂದ ವರ್ಗಮೂಲ ನಮಗೆ ಆ ಅಭಾಗಲಬ್ಧ ಸಂಖ್ಯೆಯನ್ನು ಒಳಗೊಂಡಿದೆ. ಇದಕ್ಕೆ ಒಂದು ತಾ ಸ್ಟೇಟ್ಮೆಂಟ್ಗಳು ಕೆಲವೊಂದಿದ್ದಾವೆ, ಏನು ಅಂತ ನೋಡಿ ಹೇಳ್ತೀನಿ. ಒಂದು ಭಾಗಲಬ್ಧ, ಮೊದಲು ಸ್ಟೇಟ್ಮೆಂಟನ್ನು ಹೇಳ್ಬಿಡ್ತೀನಿ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಇನ್ನೂ ಒಂದು ಅಭಾಗಲಬ್ಧ ಸಂಖ್ಯೆ ಎರಡು ಮೊತ್ತ ಮತ್ತು ಅವುಗಳ ವ್ಯತ್ಯಾಸ ಬರುವಂಥದ್ದು ಏನಾಗಿರ್ತದೆ? ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ. ಇದು ಟೆಕ್ಸ್ಟ್ ಬುಕ್ಕಲ್ಲಿ ನಮಗೆ ಕೊಟ್ಟಿದ್ದಾರೆ ವಾಸ್ತವ ಸಂಖ್ಯೆಗಳು ಪಾಠದಲ್ಲಿ. ಕೊನೆಯ ಪಾಠ ಒಂದು ಮುಗಿಯೋಕ್ಕೆ ಮುಂಚಿತವಾಗಿ ಒಂದೆರಡು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಏನು ಹೇಳ್ತದೆ? ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಇನ್ನೂ ಒಂದು ಅಭಾಗಲಬ್ಧ ಸಂಖ್ಯೆ ಎರಡು ಕೂಡಿಸಿದಾಗ ಬರುವಂತಹ ಮೊತ್ತ ಅಥವಾ ವ್ಯತ್ಯಾಸ. ಮೊತ್ತ ಅಂದರೆ ಪ್ಲಸ್, ವ್ಯತ್ಯಾಸ ಅಂದರೆ ಮೈನಸ್. ಇವೆರಡು ಇದ್ದಾಗ ಈ ರೀತಿಯಾಗಿ ಒಂದು ಭಾಗಲಬ್ಧ ಒಂದು ಅಭಾಗಲಬ್ಧ ಇದ್ದಾಗ ಬರುವಂತಹ ನಮ್ದು ಏನಾಗಿರ್ತೈತೆ ಇಲ್ಲಿ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆನೇ ಆಗಿರುತ್ತೆ. ಅದೇ ರೀತಿಯಲ್ಲಿ ಒಂದು ಭಾಗಲಬ್ಧ ಸಂಖ್ಯೆ ಇನ್ನೂ ಒಂದು ಅಭಾಗಲಬ್ಧ ಸಂಖ್ಯೆ ಗುಣಾಕಾರ ಮತ್ತು ಭಾಗಾಕಾರ ಯಾವುದಾದ್ರೂ ಚಿಹ್ನೆ ಹೊಂದಿದಾಗ ಇಲ್ಲಿ ಒಂದು ಅಭಾಗಲಬ್ಧ ಸಂಖ್ಯೆ ಬರುವಂಥದ್ದು. ಇಲ್ಲಿ ನಮ್ಗೆ ಏನು ಬರ್ತದೆ? ಇಲ್ಲಿ ಕೂಡ ನಮಗೆ ಅಭಾಗಲಬ್ಧ ಸಂಖ್ಯೆನೇ ಬರುತ್ತೆ. ಈ ಎರಡೂ ಪಾಯಿಂಟ್ಸ್ಗಳನ್ನು ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಇದ್ದಾವೆ, ನೀವು ನೋಡಿಕೊಂಡಾಗ ಗೊತ್ತಾಗ್ತದೆ. ನೋಡಿ, ಇನ್ನೊಂದು ಸಲ ಹೇಳ್ತೀನಿ ಇವುಗಳ ಅರ್ಥ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತೊಂದು ಅಭಾಗಲಬ್ಧ ಸಂಖ್ಯೆ ಅವುಗಳ ಮೊತ್ತ ಪ್ಲಸ್ ಅಂತ ಹೇಳ್ತೀವಿ, ಮತ್ತು ವ್ಯತ್ಯಾಸವು ಆದಾಗ ಬರುವಂತಹ ಸಂಖ್ಯೆ ಏನಾಗಿರ್ತದೆ? ಅಭಾಗಲಬ್ಧ ಸಂಖ್ಯೆ. ಇನ್ನು ಒಂದು ಒಂದು ಭಾಗಲಬ್ಧ ಸಂಖ್ಯೆ ಮತ್ತೊಂದು ಅಭಾಗಲಬ್ಧ ಸಂಖ್ಯೆ ಅವುಗಳ ಗುಣಲಬ್ಧ ಅಂದರೆ ಗುಣಾಕಾರ ಮತ್ತು ಭಾಗಲಬ್ಧ ಭಾಗಲಬ್ಧ ಭಾಗಾಕಾರ, ಇವಾಗ ಎರಡು ಚಿಹ್ನೆಗಳ ಮುಖಾಂತರ ಬರುವಂತಹ ಸಂಖ್ಯೆ ಏನಾಗಿರ್ತದೆ ನಮಗೆ? ಅಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಆದ್ದರಿಂದ ಇಲ್ಲಿ ನಮಗೆ ಒಂದು ಅಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ನೋಡಿ ಭಾಗಾಕಾರ ಮಾಡಿದೆ. ಆದ್ದರಿಂದ ನಮಗೇನು ಬರುತ್ತೆ ಇಲ್ಲಿ? ಅಭಾಗಲಬ್ಧ ಸಂಖ್ಯೆನೇ ಬರುತ್ತೆ. ಆದ್ದರಿಂದ ಇಲ್ಲಿ ನೋಡಿದ್ರೆ ನಮಗೆ ಭಾಗಲಬ್ಧ ಭಾಗಲಬ್ಧ ಎರಡೂ ಇರೋದ್ರಿಂದ ನಮಗೆ ಭಾಗಲಬ್ಧ ಸಂಖ್ಯೆನೇ ಬರುತ್ತೆ. ಎಲ್ಲಾದರೂ ಒಂದು ಕಡೆ ಅಭಾಗಲಬ್ಧ ಸಂಖ್ಯೆ ಇತ್ತು ಅಂದರೆ ಅದು ಬರುವಂಥ ಸಂಖ್ಯೆ ನಮಗೆ ಅಭಾಗಲಬ್ಧ ಸಂಖ್ಯೆ ಆಗ್ತದೆ. ಉದಾಹರಣೆಗಳು ನಿಮಗೆ ಗೊತ್ತಿದ್ದಾವೆ, ಇಲ್ಲಿ ಬರೀತೇನೆ. ಇದಕ್ಕೆ ಉದಾಹರಣೆಗಳು ಪ್ಲಸ್ ಮತ್ತು ಮೈನಸ್ ಅಂದರೆ example three plus root two, ಇನ್ನೊಂದು ಫೈವ್ ಮೈನಸ್ ರೂಟ್ ತ್ರೀ. ನೋಡಿ, ಒಂದು ಪ್ಲಸ್ ಒಂದು ಮೈನಸ್. ಮೂರು ಅನ್ನೋದು ಭಾಗಲಬ್ಧ ಸಂಖ್ಯೆ, ರೂಟ್ ಟು ಅನ್ನೋದು ಅಭಾಗಲಬ್ಧ ಸಂಖ್ಯೆ. ಇವೆರಡು ಮೊತ್ತ ಏನಾಗಿದೆ ನಮಗೆ? ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ಕೂಡ ಫೈವ್ ಭಾಗಲಬ್ಧ ಸಂಖ್ಯೆ, ರೂಟ್ ತ್ರೀ ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ವ್ಯತ್ಯಾಸ ಏನಾಗಿದೆ ನಮಗೆ ಬಂದರೆ ಅಭಾಗಲಬ್ಧ ಸಂಖ್ಯೆ. ಇದಕ್ಕೂ ಕೂಡ ನೋಡೋಣ ಚಿಹ್ನೆ. ಎಕ್ಸಾಂಪಲ್ ಟೂ ರೂಟ್ ಫೈವ್ ನೋಡಿ, ಟೂ ಅನ್ನೋದು ಭಾಗಲಬ್ಧ ಸಂಖ್ಯೆ, ರೂಟ್ ಫೈವ್ ಅನ್ನೋದು ಅಭಾಗಲಬ್ಧ ಸಂಖ್ಯೆ. ಗುಣಲಬ್ಧ ಮಾಡಿದ್ದೀನಿ ಅಲ್ಲಿ, ಅಂದರೆ ಏನು ಬಂದಿದೆ ನಮಗೆ? ಅಭಾಗಲಬ್ಧ ಸಂಖ್ಯೆನೇ. ಟೂ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆನೇ. ಅದೇ ರೀತಿ one divided by root five ನೋಡಿ, ಒನ್ ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ, ಅನ್ನೊಂದು ರೂಟ್ ಫೈವ್ ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ. ಭಾಗಾಕಾರ ಮಾಡಿದ್ದೀನಿ. ಸೊ ಅದು ಆದರೂ ಕೂಡ ನಮಗೇನಾಗಿ ತೋ ತೋರಿಸ್ತದೆ? ಅಭಾಗಲಬ್ಧ ಸಂಖ್ಯೆ ಅಂತ ತೋರಿಸ್ತದೆ. ಇಷ್ಟೆಲ್ಲ ನಾವು ತಿಳ್ಕೊಂಡಿದ್ರೆ ಆದ್ರೆಗಿನ ನಾವು ನೆಕ್ಸ್ಟು ಬರುವಂತಹ ಪ್ರಶ್ನೆಗಳು ಇದೇ ಕೇಳ್ತಿದ್ದಾನೆ. ಏನು ಇದರೊಂದು ಕೆಲವೊಂದು ನಾಲ್ಕು ಟೈಪ್ಸ್ಗಳು, ಮೂರು ಟೈಪ್ಸ್ಗಳು ಇದ್ದಾವೆ. ಅಂದರೆ ಒಂದು ಪ್ಲಸ್ ಕೊಡ್ತಾನೆ, ಇದೇ ಒಂದು ಮೈನಸ್ ಕೊಡ್ತಾನೆ, ಒಂದು ಗುಣಾಕಾರ, ಒಂದು ಭಾಗಾಕಾರ ಕೊಡ್ತಾನೆ, ಏನೋ ಒಂದು ಸಿಂಗಲ್ ಡಿಜಿಟ್ ಸಿಂಗಲ್ ಆಗಿ ಕೊಡ್ತಾನೆ. ರೂಟ್ ಸೆವೆನ್ ಅಂದರೆ ಇದ್ರ ಸಹಗುಣಕ ಏನಿಲ್ಲ ಅಂದರೆ ಎಷ್ಟಿದೆ ಅಂತ ಅರ್ಥ? ಒಂದಿದೆ. ರೂಟ್ ಸೆವೆನ್ ಕೂಡ ಅಭಾಗಲಬ್ಧ ಸಂಖ್ಯೆ. ಸೊ ಈ ರೀತಿ ಟೈಪ್ಸ್ಗಳನ್ನು ನಮ್ಮ ನೆಕ್ಸ್ಟು ಪ್ರಾಬ್ಲಮ್ ಪ್ರಶ್ನೆಗಳಾಗಿ ಬರ್ತವೆ. ಏನಂತ ಕೇಳ್ತಾನೆ ಸ ಉದಾಹರಣೆಗೆ ರೂಟ್ ಸೆವೆನ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳ್ತಾನೆ. ಆವಾಗ ನಾವು ಇವೆಲ್ಲ ಅಂಶಗಳನ್ನು ತಿಳಿದಾಗ ನಾವು ಸುಲಭವಾಗಿ ಮಾಡ್ಬೋದು. ಇನ್ನು ಒಂದು ಪ್ರಮೇಯ ಅಂತ ಒಂದಿದೆ, ಅದರೊಳಗಡೆ ಪ್ರಮೇಯ ಒನ್ ಪಾಯಿಂಟ್ ಟೂ ಅಂತ ಅದು ಒಂದು ಹೇಳ್ಬಿಡ್ತೀನಿ. ಟೆಕ್ಸ್ಟ್ ಬುಕ್ಕಲ್ಲಿದೆ ಪ್ರಮೇಯ ಒನ್ ಪಾಯಿಂಟ್ ಟು. ಏನು ಹೇಳ್ತದೆ? ಪಿ ಅಂತಕ್ಕಂಥ ಒಂದು ಸಂಖ್ಯೆ ಎ ಸ್ಕ್ವೇರನ್ನು ಭಾಗಿಸಿದರೆ, ಪಿ ಅಂತಕ್ಕಂಥ ಒಂದು ಸಂಖ್ಯೆ ಎ ಸ್ಕ್ವೇರನ್ನು ಭಾಗಿಸಿದರೆ ಪಿಯು ಎಯನ್ನು ಭಾಗಿಸುತ್ತದೆ. ಇದು ಪ್ರಮೇಯ ಒನ್ ಪಾಯಿಂಟ್ ಟು ಅಂತ ಹೇಳ್ತೀವಿ. ಇನ್ನೊಂದು ಸಲ ಹೇಳ್ತೀನಿ ನೋಡಿ. ಪಿ ಅಂತಕ್ಕಂಥ ಒಂದು ಸಂಖ್ಯೆ ಎ ಸ್ಕ್ವೇರನ್ನು ಭಾಗಿಸಿದರೆ ಪಿ ಅಂತಕ್ಕಂಥ ಸಂಖ್ಯೆ ಎಯನ್ನು ಭಾಗಿಸುತ್ತದೆ. ಬರೀತೇನೆ ಇಲ್ಲಿ.
ಪಿಯು ಎ ಸ್ಕ್ವೇರನ್ನು ಭಾಗಿಸಿದರೆ ಪಿಯು ಎಯನ್ನು ಭಾಗಿಸುತ್ತದೆ. ಸೊ ಇಲ್ಲಿ ನಮಗೆ ಎ ಅಂತಕ್ಕಂಥದ್ದು ಏನಾಗಿರ್ಬೇಕಂದ್ರೆ ಅವಿಭಾಜ್ಯ ಅಪವರ್ತನ ಒಂದು ಸಂಖ್ಯೆಗಳಿಂದ ಕೂಡಿರಬೇಕು. ಎ ಅಂತಕ್ಕಂಥದ್ದು ಏನಾಗಿರ್ಬೇಕು ನಮಗೆ? ಅವಿಭಾಜ್ಯ ಅಪವರ್ತನ ಸಂಖ್ಯೆಗಳಿಂದ ಕೂಡಿರಬೇಕು. ಅವು ವಿಭಿನ್ನವಾಗಿ ಆಗಿರ್ಬೇಕಂತೇನೂ ಇಲ್ಲ, ಒಂದೇ ರೀತಿಯಾಗಿ ಕೂಡ ಇರಬಹುದು. ಇದೇ ಇದು ಈ ಪ್ರಮೇಯದ ಪ್ರಕಾರ ನಿಮಗೆ ಸಮಸ್ಯೆಗಳು ಬರ್ತವೆ, ಆವಾಗ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರೆಗಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ರೆಗಿನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.